ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಮೇ 6ನೇ ತಾರೀಕು ನನ್ನ ಸಣ್ಣ ಮಾವನವರ ಮನೆಯಲ್ಲಿ ತ್ರಿಕಾಲ ಪೂಜೆ ಅಂತ. ಮಾವ ಆಲ್ರೆಡಿ ನಿನ್ನೆ ಹೋಗಿ ಆಗಿದ್ದಾರೆ. ನಾನು, ನನ್ನ ಗಂಡ, ಮಕ್ಕಳು ಇವತ್ತು ಹೋಗ್ತಾ ಇದ್ದೇವೆ. ಅತ್ತೆ ಬರ್ತಾ ಇಲ್ಲ. ಅತ್ತೆಲಿ ನೀವು ಹೋಗಿ ಅಂತ ನಾನು, ನಾನು ಹೋಗು ಅಂತ ಅತ್ತೆ. ಸೊ ಫೈನಲಿ ಗೆದ್ದದ್ದು ಅತ್ತೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ. ಅಂದರೆ ನಮ್ಮ ಮನೇಲಿ ಬೀಗ ಹಾಕಿ ಎಲ್ಲ ಹೋಗುವ ಪದ್ಧತಿ ಇಲ್ಲ. ದನ ಎಲ್ಲ ಇರುವ ಕಾರಣ ಹೊತ್ತು ಹೊತ್ತಿಗೆ ಕರಿಬೇಕಾಗ್ತದೆ ದನದ ಹಾಲೆಲ್ಲ. ಹಾಗಾಗಿ ಹೋಗ್ಲಿಕ್ಕಾಗ್ತಾ ಇಲ್ಲ. ಕಿವಿದು ನೋಡಿ, ನನ್ನ ಗಂಡ ಕೊಡಿಸಿದ್ದು ಅಕ್ಷಯ ತೃತೀಯದ ದಿವಸ, ಅದನ್ನು ಹಾಕ್ಕೊಂಡಿದ್ದೇನೆ, ಸ್ಯಾರಿ ಉಟ್ಟಿದ್ದೇನೆ. ಆಯಿತಾ?
ಅಮ್ಮ, ಈಗ ನಾವು ಸಣ್ಣ ಅಜ್ಜನ ಮನೆಗ?
ಹಾಂ, ಸಣ್ಣ ಅಜ್ಜನ ಮನೆಗೆ. ಸೊ ಮಕ್ಕಳಿಬ್ಬರದ್ದು ಹೊರಟಾಗಿದೆ, ತೋರಿಸ್ತೇನೆ ಅವರಿಬ್ಬರನ್ನ. ಶಬ್ದ ಮಾಡಬೇಡ, ಸೋಪ್ ತೊಂದು ಮಾಡಬೇಡ. ಹೊರಟೆಲ್ಲ ಆಯಿತು. ಸೊ ಏನೆಲ್ಲ ಆಗ್ತಾ ಉಂಟು ಅಲ್ಲಿ ವ್ಲಾಗ್, ಯಾರೆಲ್ಲ ಬಂದಿದ್ದಾರೆ ಏನು ಅದೆಲ್ಲ ತೋರಿಸುವ ಪ್ರಯತ್ನವನ್ನು ಮಾಡ್ತೇನೆ. ಹೇಗಾಗ್ತದೆ ಅಂತ ನನಗೆ ಸಹ ಗೊತ್ತಿಲ್ಲ. ಬನ್ನಿ, ಈ ವ್ಲಾಗನ್ನು ನನಗೆ ಸಹ ಗೊತ್ತಿಲ್ಲ ಯಾವ ಥರ ಹೋಗ್ತದೆ ಅಂತ. ನಾನು ಸಹ ಒಂದು ಪ್ಲ್ಯಾನ್ ಏನು ಮಾಡಲಿಲ್ಲ, ಆ ಕ್ಷಣಕ್ಕೆ ಹೇಗಾಗ್ತದೆ ಹಾಗೆ ತೊಗೊಂಡು ಹೋಗುವ ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕಿಂತ ಮುಂಚೆ ಈ ವ್ಲಾಗನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಮಚ್ಚಿಮಲೆ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಂಗೆ ಎಳೆಯಡ ತಂಗಿದು ಸಬ್ಸ್ಕ್ರೈಬ್ ಆಗಿ. ಇವತ್ತು ಅಣ್ಣ ತಂಗಿ ಇಬ್ಬರು ಮ್ಯಾಚಿಂಗ್ ತೋರಿಸ್ತೇನೆ ಎಲ್ಲವನ್ನು. ಎರಡು ತಾವರೆ ಅರಳಿದೆ. ಇದೆರಡರಲ್ಲಿ ಯಾವುದಾದ್ರು ಒಂದಾದರೂ ನಮಗೆ ತ್ರಿಕಾಲ ಪೂಜೆಗೆ ಸಿಗಲಿ ಅಂತ ಆಸೆ ಇತ್ತು ನನಗೂ ಅತ್ತೆಗೂ. ಇದನ್ನು ತಗೊಂಡು ಹೋಗೋದು ಅಂತ ಅಂದ್ಕೊಂಡೆವು, ಬಟ್ ಇದು ಪೂರ್ಣವಾಗಿ ಅರಳಿದೆ ಇವತ್ತಿಗಾಗುವಾಗ. ಹಾಗಾಗಿ ಇದನ್ನು ತೊಗೊಂಡು ಹೋಗೋದು. ನನಗೆ ಮಾತ್ರ ಬಿಸಿಲಿಗೆ ಎಂತ ಸಹ ಕಾಣ್ತಾ ಇಲ್ಲ ಆಯಿತಾ. ಇದು ಇವತ್ತು ತ್ರಿಕಾಲ ಪೂಜೆಗೆ ದೇವರಿಗೆ. ತಾವರೆ ನೋಡಲಿಕ್ಕೆ ಎಷ್ಟು ಖುಷಿ ಅಲ್ಲ, ಮನೆಯಲ್ಲಿ ಆದದ್ದು. ಅದು ವಿಶೇಷ ಸಂದರ್ಭಗಳಲ್ಲಿ ಪೂಜೆಗೆ ಸಿಕ್ಕಿದರೆ, ಅದರಲ್ಲೂ ದೇವಿಯ ಪೂಜೆಗೆ, ದುರ್ಗೆಯ ಪೂಜೆಗೆ ಸಿಕ್ಕಿದರೆ ಮತ್ತು ಸಂತೋಷ ಆಗೋದಲ್ಲ. ನಮ್ಮ ಮನೆಯ ತ್ರಿಕಾಲ ಪೂಜೆಗೆ ನಮಗೆ ಫಸ್ಟ್ ಈ ಥರದ್ದೇ ಅದೇ ಗಿಡದಲ್ಲಿ ಆದ ತಾವರೆ ಸಿಕ್ಕಿತ್ತು ತ್ರಿಕಾಲ ಪೂಜೆಗೆ. ಈಗ ನಮ್ಮ ಮನೆಯದ್ದೇ ಇನ್ನೊಂದು ತ್ರಿಕಾಲ ಪೂಜೆಗೆ ತಾವರೆ ಸಿಕ್ಕಿದ್ದು ಅಷ್ಟೇ ಖುಷಿ.
ಅಂಗಿ ಅಂಗಿ ಸೇಮ್ ಸೇಮ್.
ಹ್ಞೂ, ಸೇಮ್ ಸೇಮ್. ಅಣ್ಣ ತಂಗಿ ಇಬ್ಬರು ಸೇಮ್ ಸೇಮ್. ಪಂಚಭಟ್ಟ ಭಾರ್ಗವ ದೊಡ್ಡ ಜನ. ಪುಟ್ಟಕ್ಕನ ಬಳೆಯಲ್ಲಿ ತೋರ್ಸನಾಗೆ. ಪುಟ್ಟಕ್ಕೋ, ಏ ಪುಟ್ಟಕ್ಕೋ, ಎಂತ ಇಲ್ಲ, ಅದು ಎರಡು ಅಂದಾಜಿಲ್ಲೇ ಇದ್ದಾರೆ. ಎರಡು ಸೆಕೆ ಕೂರ್ಸಿದ್ದ ದೊಡ್ಡ ತಪ್ಪ ಇದೀಗ. ಹ್ಞೂ ಹ್ಞೂ ಹ್ಞೂ, ಅಲ್ಲಿ ರಿಕ್ಷಾದ್ದು ಬಳೆ ತೋರಿಸು. ಆ ಹಾ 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 ಹಾ. ಇದು ನಾನು ಅವತ್ತು ತೋರಿಸಿದ ಸಿಲ್ವರ್ ರೋಸ್ ಗೋಲ್ಡ್ ಫಿನಿಶ್ ಇದು ಅಡ್ಜಸ್ಟೇಬಲ್ ಬ್ಯಾಂಗಲ್. ಅವಳಿಗೆ ಹಾಕಿದಾಗ ಆದ ಸಂತೋಷ ನೋಡಬೇಕಿತ್ತು. ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಬೇಕಿತ್ತು ಆ್ಯಕ್ಚುಲಿ. ಸಣ್ಣ ಮಾವನವರಲ್ಲಿ ಪೂಜೆ ಅಂತ ಹೇಳಿದೆ. ಹಾಗಾದರೆ ಸಣ್ಣ ಮಾವ ಯಾರು? ಮಚ್ಚಿಮಲೆ ಅನಂತ ಭಟ್ ಅಂತ ಹೇಳಿ. ಹಾಗೆಯೇ ಅವರ ಪತ್ನಿ ನನ್ನ ಸಣ್ಣ ಅತ್ತೆ ಶಾಂತಲಾ ಇಲ್ಲೇ ಇದ್ದಾರೆ ನೋಡಿ. ನನ್ನ ಸಣ್ಣ ಮಾವನವರು ಹಾಗೆ ಸಣ್ಣ ಅತ್ತೆಯವರು.
ದೇವಿ ಮುಕ್ತಿಮುಕ್ತಿಪ್ರದಾಯಿನಿ ಸಂಸ್ಥಿತಾ ಸರ್ವೇ ಕಾಮಾಂ ಮನಮೋಪ್ರಿಯಃ ಸರ್ವಸ್ಯ ಬುದ್ಧಿರೂಪೇಣ ತಸ್ಯ ಸಂಸ್ಥಿತೆ ದುರ್ಗಾಪರ್ಗದೆ ದೇವಿ ನಾರಾಯಣ ನಮೋಸ್ತುತೆ. ಕಲಾಕಾಷ್ಠಾದಿರೂಪೇಣ ಪರಿಣಾಮಪ್ರದಾಯಿನಿ ವಿಶ್ವಸ್ಯೋಪರದೋ ಶಕ್ತೆ ನಾರಾಯಣ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಸೃಷ್ಟಿವಿನಾಶಾನಾಂ ಷಷ್ಠಿಭೂತೆ ಸದಾಪದೇ.
ಬಂದು ಕೂತಿದ್ದಾನೆ ಇದಕ್ಕೆ ಈ ಹೂವನ್ನು ಕಟ್ಟಲಿಕ್ಕೆ. ಆಮೇಲೆ ಅದರ ನಡುವೆ ಪುಟ್ಟಕ್ಕನ ಉಪಚಾರ, ಊಟ, ದೇವರಿಗೆ ಮಹಾಮಂಗಳಾರತಿ ಅದೆಲ್ಲ ಆಗುವಾಗ ಮತ್ತು ಮಧ್ಯಾಹ್ನ ಊಟ ಆದ ನಂತರ ಇಷ್ಟು ಕಟ್ಟಿ ಆಯ್ತು. ಈಗ ನೋಡಿ ಪುಟ್ಟಕ್ಕನಿಗೆ ನಿದ್ದೆ ಬರ್ತಾ ಉಂಟು. ಇನ್ನು ನಿದ್ದೆ ಮಾಡಿಸಿದ, ಅಯ್ಯೋ ಮುಖ ಆಗುದೇ ಪಾಪಚ್ಚಿಗೆ. ಮಲಗಿಸುವಾಗ ಮಲಗಲಿಲ್ಲ, ಈಗ ನಿದ್ದೆ ಜೋರು ತುಪ್ತದೆ. ತ್ರಿಕಾಲ ಪೂಜೆ ಅಂತ ಹೇಳಿದಾಗ ಹೆಸರೇ ಹೇಳುವ ಹಾಗೆ ಮೂರು ಹೊತ್ತಿನ ಪೂಜೆ. ಬೆಳಗ್ಗೆ ಬಾಲ ತ್ರಿಪುರ ಸುಂದರಿ ಪೂಜೆ ಇರ್ತದೆ, ಮಧ್ಯಾಹ್ನ ವನದುರ್ಗೆಯ ಆರಾಧನೆ ಇರ್ತದೆ, ಹಾಗೆ ರಾತ್ರಿ ಸ್ವಯಂವರ ಪಾರ್ವತಿಯ ಪೂಜೆ ಇರ್ತದೆ. ಈ ರಾತ್ರಿ ಸ್ವಯಂವರ ಪಾರ್ವತಿ ಪೂಜೆಗೆ ನಡುವಲ್ಲಿರ್ತದಲ್ಲ ದೀಪ, ಆ ದೀಪಕ್ಕೆ ಕೇಪುಳ ಹೂವು ಉಂಟಲ್ಲ, ಆ ಕೇಪುಳ ಹೂವನ್ನು ಕೈಯಲ್ಲೇ ಮಾಡಿದ ಮಾಲೆ, ಸುರಿದು ಮಾಡಿದ ಮಾಲೆ ಒಂದು ಬೇಕಾಗ್ತದೆ. ಇಷ್ಟೇ ಉದ್ದ ಅಷ್ಟೇ ಉದ್ದ ಅಂತ ಇಲ್ಲ, ನಮ್ಮಿಂದ ಸಾಧ್ಯವಾದಷ್ಟು ಮಟ್ಟಿಗಿನ ಉದ್ದ ಅದು. ಸುಮಾರು ಉದ್ದ ಮಾಡಲಿಕ್ಕೆ ಆಗ್ತದೆ, ಲೆಕ್ಕದಿಂದ ಹೆಚ್ಚು ಸಹ ಆಗಬಾರ್ದದು. ಒಂದು ಕೇಪುಳ ಹೂವನ್ನು ತಗೊಂಡು ಆ ಕೇಪುಳ ಹೂವಿನ ಹಿಡಿ ಇರ್ತದಲ್ಲ ಉದ್ದದ್ದು ದಂಟಿನ ಥರ, ಅದರ ನಡುವನ್ನು ಕೈಯಲ್ಲೇ ಒತ್ತೆ ಮಾಡಿ ಅದಕ್ಕೆ ಈ ಬದಿಯಿಂದ ಇನ್ನೊಂದು ಕೇಪುಳ ಹೂವನ್ನು ಸುರಿಯೋದು. ನಂತರ ಸುರಿದದ್ರಲ್ಲಿ ಪುನಃ ಒಟ್ಟೆ ಮಾಡಿ ಕೈಯಲ್ಲೇ ಅದಕ್ಕೆ ಇನ್ನೊಂದು ಕೇಪುಳ ಹೂವನ್ನು ಸುರಿಯೋದು. ಆ ಥರವೇ ಒಟ್ಟೆ ಮಾಡೋದು, ಸುರಿಯೋದು, ಈ ಥರ ಮಾಡಿಕೊಂಡು ಹೋದಾಗ ಉದ್ದವಾದ ಒಂದು, ನೋಡಿ ಇಲ್ಲಿ ನಾನು ಮಾಡಿದ್ದೇನಲ್ಲ, ಈ ಥರ ಉದ್ದ ಆಗ್ತದೆ. ಅದು ಮಾಡಿಕೊಂಡು ಹೋದಾಗ ನಿಮಗೆ ಜಿಗ್ಜ್ಯಾಗ್ ಶೇಪಲ್ಲಿ ಕಾಣ್ತಾ ಹೋಗ್ತದೆ. ಫಸ್ಟಿಗೆ ಒಂದು 4-5 ಸುರಿದಾಗ ಅಷ್ಟು ಏನು ಗೊತ್ತಾಗೋದಿಲ್ಲ ಅದು.
ಉದ್ದ ಮಾಲೆ ಮಾಡಿದಾಗ ಅದು ಸುರಿದದ್ದು ಗೊತ್ತಾಗ್ತದೆ ಆಯಿತಾ. ಈ ಮಾಲೆಯನ್ನು ನಡುವಲ್ಲಿರುವ ದೀಪದ ತುದಿಗೆ ಸುತ್ತಿ ಇಡುವ ಒಂದು ಕ್ರಮ ಉಂಟು. ಸುತ್ತಿ ಇಡ್ತಾರೆ, ಯಾಕೆ ಏನು ಅಂತ ನನಗೆ ಕೂಡ ಗೊತ್ತಿಲ್ಲ, ಬಟ್ ಆ ಥರ ಮಾಡಬೇಕು ಅಂತ ಒಂದು ಕ್ರಮ ನನಗೆ ಗೊತ್ತುಂಟಷ್ಟೆ. ಸೊ ನೋಡಿ, ಇಲ್ಲಿ ಆ ಹೂವಿನ ಮಾಲೆಯನ್ನು ಇಲ್ಲಿ ಮಾಡಿದ್ದೇನೆ. ಈಗ ಇವಳು ನನ್ನ ಜೊತೆ ಇರುವುದು ಕೋಕೋ ಗುರು, ಈ ತೆಂಗಿನ ಎಣ್ಣೆಲ್ಲ ಬರ್ತದಲ್ಲ, ಅವರ ಮಗಳು ಕ್ಷಿಪ್ರ ಅಂತ ಹೇಳಿ, ನನ್ನ ಗಂಡನ ಸೋದರತ್ತಿಗೆಯ ಮಗಳವಳು. ನೋಡಿ, ಇಲ್ಲಿ ನಾನು ಇದನ್ನು ಆ ಥರ ಮಾಡಿದ್ದೇನೆ, ಜಿಗ್ಜ್ಯಾಗ್ ಶೇಪಲ್ಲಿ ನಿಮಗೆ ಕಾಣ್ತಾ ಇರಬಹುದು. ಹಿಂದೆ ಇಲ್ಲಿ ಹೂವು ನೇಯ್ತಿದ್ದಾರಲ್ಲ, ಇವರು ನನ್ನ ಗಂಡನ ಸೋದರತ್ತೆ. ನಮ್ಮ ಮನೆಯ ತ್ರಿಕಾಲ ಪೂಜೆ ವ್ಲಾಗಲ್ಲಿ ಕೂಡ ನಿಮಗೆ ಹೇಳಿದ್ದೆ. ಇವರು ಇಲ್ಲಿ ಒಂದು ಹೂವನ್ನು ನೇಯ್ತಾ ಇದ್ರು, ಸೇವಂತಿಗೆ ಮತ್ತು ಗುಲಾಬಿಯನ್ನು. ನೋಡಿ, ಇಲ್ಲಿ ಕಿಟಕಿಯಲ್ಲಿ ಹಾಕಿದ್ದೇನೆಲ್ಲ, ಈ ಥರ ಆಗ್ತದೆ ಅದು ಕೇಪುಳು ಹೂವಿನ ಮಾಲೆ.
ನನ್ನ ಮಾವನ ಮನೆ ಹತ್ತಿರ ಪ್ರಕೃತಿ ಉಂಟಲ್ಲ, ತುಂಬ ಬ್ಯೂಟಿಫುಲ್ ಆಯಿತಾ. ಚಾರ್ಮಾಡಿ ಘಾಟ್ ಎಲ್ಲ ಉಂಟಲ್ಲ, ಅಂದರೆ ಚಾರ್ಮಾಡಿಯ ಬೆಟ್ಟಗಳೆಲ್ಲ ಮನೆ ಅಂಗಳದಿಂದ, ಮನೆಯ ಬಾಲ್ಕನಿಯಿಂದೆಲ್ಲ ಚಂದ ಕಾಣ್ತದೆ. ಆಮೇಲೆ ಇಲ್ಲಿ ತೆಂಗಿನ ಮರ ಉಂಟಲ್ಲ, ಇದರ ಹತ್ತಿರ ಇಲ್ಲಿ ಒಂದು ಫಾಲ್ಸ್ ಕೂಡ ಬೀಳುದು ಕಾಣ್ತದೆ ಮಳೆಗಾಲದಲ್ಲಿ, ದೊಡ್ಡ ಜಲಪಾತ ಅದು. ಮನೆ ಎದುರೆಲ್ಲ ಈ ಥರ ಉಂಟು ನೋಡಿ ವಾತಾವರಣ, ಎಷ್ಟು ಖುಷಿ ಆಗ್ತದೆ ಗೊತ್ತುಂಟ. ಎವ್ರಿ ಟೈಮ್ ನನಗೆ ಆ ಬೆಟ್ಟ ಗುಡ್ಡ ಎಲ್ಲ ನೋಡುವಾಗ ವಾವ್ ಅಂತ ಫೀಲ್ ಆಗೋದಾಯ್ತು, ಎಷ್ಟು ಚಂದ ಅಲ್ಲ ಇಲ್ಲಿ ಅಂತ ಹೇಳಿ. ಬೆಟ್ಟ ಗುಡ್ಡಗಳ ನಡುವೆ ಮನೆ ಇರೋದು. ಇದು ಮಾತ್ರ ಈಗ ಇಲ್ಲಿ ಹೋಮದ ಹೊಗೆ ಆಯಿತಾ. ಕೇಪುಳ ಹೂವಿನಿಂದ ಅರ್ಚನೆ ಎಲ್ಲ ಆದ ನಂತರ ಇರುವ ಹೂವಿನಿಂದ ಚಂದ ಮಾಡಿ ಮಂಡಲವನ್ನು ಅಲಂಕಾರ ಮಾಡ್ತಾರೆ. ಇದು ಇವತ್ತಿನ ಅಲಂಕಾರ ಆಯಿತಾ. ಆಮೇಲೆ ನಮ್ಮ ಆಭರಣವನ್ನು ಏನಾದರೂ ಇದ್ದರೆ ಅದನ್ನು ಸಹ ಕೇಳ್ತಾರೆ, ಅದನ್ನು ಕೂಡ ಪೂಜೆಗೆ ಅಲಂಕಾರಕ್ಕೆ ಹಾಕ್ತಾರೆ.
ಮಹಾಮಂಗಳಾರತಿ ಪೂಜೆ ಎಲ್ಲ ನೋಡಿದ್ರಲ್ಲ. ನಾವು ನಿನ್ನೆ ರಾತ್ರಿ ಬರುವಾಗ 12, 12:30 ಆಗಿದೆ. ಅಂದರೆ ಇವತ್ತೇ ಅದು.
ಇವತ್ತಿನ ದಿನಕ್ಕೆ ಬೀಳ್ತದೆ. ಡೇಟಿನ ಲೆಕ್ಕ ನೋಡಿದರೆ, ತಾರೀಕಿನ ಲೆಕ್ಕಕ್ಕೆಲ್ಲ ನೋಡಿದರೆ. ಬಂದು ಗೊತ್ತುಂಟಲ್ಲ, ಒಂದು ಫಂಕ್ಷನಿಗೆ ಹೋಗಿ ಬಂದ ನಂತರ ಬಟ್ಟೆಗಳ ಕೆಲಸ ಎಲ್ಲ ಎಷ್ಟಿರ್ತದೆ ಅಂತ, ಅದೆಲ್ಲವೂ ಆಯಿತು. ಮತ್ತು ಯಾಕೆ ನಾನು ಅಷ್ಟು ಡೀಟೇಲ್ಡ್ ತ್ರಿಕಾಲ ಪೂಜೆ ವ್ಲಾಗ್ ಮಾಡಲಿಲ್ಲ ಅಂತ ಕೇಳಿದರೆ, ಆಲ್ರೆಡಿ ನಾನು ಪ್ರತಿಯೊಂದು ನನಗೆ ತಿಳಿದಷ್ಟು ಮಟ್ಟಿಗಿನ ತ್ರಿಕಾಲ ಪೂಜೆಯ ಎಲ್ಲ ವಿವರಣೆಯನ್ನು ನಾನು ಆಲ್ರೆಡಿ ನನ್ನ ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ ನಮ್ಮ ಮನೆಯಲ್ಲಿ ಆದಾಗ. ನಿಮಗೆ ಬೇಕಿದ್ದರೆ, ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ, ಆ ತ್ರಿಕಾಲ ಪೂಜೆಯ ವೈಭವವನ್ನು ನೋಡಬೇಕು ಅಂತ ಹೇಳಿದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೀವು ಅಲ್ಲಿ ಹೋಗಿ ಆ ಲಿಂಕನ್ನು ಒತ್ತಿ ತ್ರಿಕಾಲ ಪೂಜೆಯ ಸೊಬಗನ್ನು ಕಣ್ತುಂಬಿಸ್ಕೊಳ್ಬಹುದಾಯ್ತಾ. ಮತ್ತು ಈಗ ನೋಡಿ, ಮಕ್ಕಳಿಬ್ಬರು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಅಲ್ಲಿ ಕಾಣ್ತಾ ಉಂಟಲ್ಲ, ಅದೇ ನಮ್ಮ ಮನೆ. ಇಲ್ಲೊಂದು ಕಾರ್ ಅಡ್ಡ ಉಂಟು. ಇದು ಹಿಂದೆ ಇರುವುದು ನಮ್ಮ ಅದೇ ಮನೆ, ಆಪೋಸಿಟ್ ಮನೆ, ಇದು ನಮ್ಮದೇ ಮನೆ ಆಯಿತಾ, ಹಳೆ ಮನೆ.
ಅಲ್ಲೊಂದು ಕ್ರೇನ್ ಉಂಟು.
ಹಾಂ, ಅಲ್ಲಿ ಹಿಂದೆ ಒಂದು ಕ್ರೇನ್ ಉಂಟು. ಓ, ಅಲ್ಲಿ ಹಿಂದೆ ಬಾಗಿಲು ಕಾಣ್ತಾ ಉಂಟಲ್ಲ ಇಲ್ಲಿ, ಅಲ್ಲೇ ಹಿಂದೆ ಅಲ್ಲಿ ಕೆಳಗೊಂದು ಕ್ರೇನ್ ಉಂಟು. ಅದನ್ನು ಹೇಳಿದ್ದು ಒಂದು ಕ್ರೇನ್ ಉಂಟು ಅಂತ ಹೇಳಿ. ಮಕ್ಕಳಿಬ್ಬರದ್ದು ಆಟ ಆಡ್ತಾ, ಇಬ್ಬರು ಆಟ ಆಡ್ತಾ ಇದ್ದಾರೆ ಮಕ್ಕಳಿಬ್ಬರು. ಹಾಗೆ ನಾನು ಈ ವ್ಲಾಗನ್ನು ಒಂದು ಇಲ್ಲಿಗೆ ಮುಗಿಸುವ ಅಂತ ಕೂತ್ಕೊಂಡಾಯ್ತಾ. ಆಮೇಲೆ ಇನ್ನೊಂದು ಬಹಳ ಖುಷಿಯ ಸಂಗತಿ ಏನು ಅಂತ ಹೇಳಿದರೆ, ಆಪರೇಷನ್ ಸಿಂಧೂರ ಹೇಗೆ ಗೌಜಿ ಗಮ್ಮತ್ತಾಗ್ಲಿಲ್ವಾ? ನಾವೆಲ್ಲ ರಾತ್ರಿ ನೆಮ್ಮದಿಯಲ್ಲಿ ನಿದ್ದೆ ಮಾಡ್ತಾ ಇದ್ದರೆ ನಮ್ಮ ಭಾರತೀಯ ಸೇನೆ ಮಾತ್ರ ಪಾಕಿಸ್ತಾನದ ನಿದ್ದೆಯನ್ನು ಕೆಡಿಸಿದೆ. ಹೇಗೆ ಸೂಪರ್ ಆಗಲಿಲ್ವಾ? ಪ್ರತೀಕಾರಕ್ಕಿಂತಲೂ ಭಾರತಾಂಬೆಗೆ ಈ ಒಂದು ಗೆಲುವು ಸಲ್ಲಬೇಕು. ಯಾಕೆ ಅಂತ ಹೇಳಿದರೆ, ಸುಮ್ಮನೆ ಇದ್ದವರನ್ನ ಕೆಣಕಿದ್ರೆ ಏನಾಗ್ತದೆ ಅಂತ ಹೇಳೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್. ಮುಂದೆ ಏನೇನು ಮಾಡ್ತಾರೆ ಅಂತ ಕಾದು ನೋಡಬೇಕು. ನಮಗೂ ಕೂಡ ಏನೆಲ್ಲ ಆಗ್ತದೆ ಗೊತ್ತಿಲ್ಲ. ಸಿಂಧೂರವನ್ನು ಅಳಿಸಿದ್ದಕ್ಕೆ ಪ್ರತಿಯಾಗಿ ಯಾವ ಥರ ಉತ್ತರ ಕೊಟ್ಟರು. ಹೇಳದೆ ಮಾಡಿದರೆ ಚಂದ ಅಂತೆ, ಹೇಳಿ ಮಾಡಿದರೆ ಬೊಗಳೆ ಅಂತೆ. ಹೇಳದೆ ಮಾಡಿ ತೋರಿಸಿದ್ರಲ್ಲ ನಮ್ಮ ಭಾರತೀಯ ಸೇನೆ, ಎಂಥ ಖುಷಿ ಗೊತ್ತುಂಟ ಬೆಳಗ್ಗೆಯಿಂದ. ಅಷ್ಟೇ, ಅದನ್ನು ಹಂಚಿಕೊಳ್ಬೇಕು ಅನ್ನಿಸಿತು. ನಿಮಗೆಲ್ಲ ಗೊತ್ತಾಗಿರ್ತದೆ, ನಾನು ಆದರೂ ನಿಮ್ಮಲ್ಲಿ ಒಂದು ವಿಷಯ ಹೇಗಾಯಿತು ಅಂತ ಕೇಳುವ ಅಂತ ಅಂದ್ಕೊಂಡೆ ಅಷ್ಟೆ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಆಯಿತಾ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.